अपना देश देश जाना पड़ा। बताओ तस... ये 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 तरीका तरीका है? मेरी आवाज़ तो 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 बंद नहीं कर पाए। मैंने मैंने तो आपको बताया मैंने तो साल की उम्र में कसर में कफन लिया। मुझे तो ऐसे भी कोई मुद्दा चाहिए जो देश के लिए हम मर जाए जाए किस तरह की कश रहती है कभी तो सर पे उठाना कभी छोटू okay. नहीं मैसेज नवर छोटि भी मतलब तुम किंदा और सन्नवर इदरला का मेरे बात हुआ ना उनको क्या पता यू ಹೇಳ್ತಾ ಇದ್ರಿ ರೈಟರ್ ಪ್ರೊಟೆಸ್ಟ್ ಅಲ್ಲಿ ಅವರ ಹಿಂದೆ ಅಮೆರಿಕಾದ ಕೈವಾಡ ಇತ್ತು ಅಂತ ಹೇಳ್ತಾ ಇದ್ರಿ ಕಾರಣ ಸೋರ್ಸ್ ಆಫ್ ಇನ್ಫೋ ಇನಕಾದಲ್ಲಿ ಕಾರಣ ಆಪೀ ಒಪಿನಿಯನ್ಸ್ ಜಾಸ್ತಿ ಕೃಟಿಕಲ್ ಹೈ ಕಿ ದೇಶ رہنا چاہیے ದೇಶ کو ابھی جو ہے سب سے زیادہ खतरा यार इंदा का इनका? जो इस देश के टुकड़े करके जलाने के लिए ರೈತರ ಆಂದೋಲನದಲ್ಲಿ ಬಹಳಷ್ಟು ಜನ ಸಾಯ್ತಾ ಇದ್ರು ಬಲತ್ಕಾರ ಆಗ್ತಾ ಇದೆ ಅಂತರ ಮಾಡಿ ಯಾವ ತರ ಯಾವ ಕೆಲಸದಲ್ಲಿ ಇದೀವಿ ಅಂತ ಅಂದ್ರೆ ಎಲ್ಲ ರಾಜಕಾರಣದವರು ನಮ್ಮನ್ನ ಜಡ್ಜ್ ಮಾಡ್ತಾರೆ ಆದ್ರೆ ರೈತರ ಆಂದೋಲನದಲ್ಲಿ ಆ ರಿಪೋರ್ಟರ್ ಯಾವದೇ ರೀತಿತರ ರಿಪೋರ್ಟ್ ಕೆ ಬಂದಿಲ್ಲ ಅಕ್ಕ ಅತ್ರ ಇದ್ರೆ ನಿಮ್ಮ ಪಾರ್ಟಿ ಯಾಕೆ खेळುತ್ತೆ ನೀವು ಯಾರ ಹತ್ರನು ಹೇಳಬರ್ದು ಅಂತ ಜಾತಿ ಗಂಟೆ ಬಗ್ಗೆ ಏನು ಹೇಳ್ತಿರ ಅಕ್ಕ ಸಾತ رہیں گے ನೆಕ್ رہیں گے بٹೆಂಗೇ ತೋ ಜಾತಿ ಗಂಟೆ ಆಗ್ಬರ್ದಾ ಸ್ಪಾಸಿ ಕೆ ಲೋಗೋ ಕೆ ਕੋਈ ಜಾಟ್ ಕಾ ಕುಚ್ ಊ್ پتہ کرنا ಹೈ ಭಾಯಿ ತು پتہ ಕ್ಯೂ کرنا ಹೈ આજ ತಕ್ एनसीआरटी ಡೇಟಾ ಬರುತ್ತೆ ದಲಿತರ ಮೇಲೇ ಅತ್ಯಾಚಾರ ಆಗ್ತಾ ಇದೆ ಅಂತ ಬರುತ್ತೆ ಈ ತರ ಘಟನೆ ಜಾಸ್ತಿ ಆಗ್ತಾ ಇದೆ ಅಂತ ಅವ್ರ ಮೇಲೆ ಅತ್ಯಾಚಾರ ಆಗ್ತಾ ಇದೆ ಯಾಕಂತ ಅಂದ್ರೆ ಅವ್ರು ಹಿಂದಿದ್ದಾರೆ ಮತ್ತೆ ಅವರು ಇದೆ ಎರಡನೇ ಅಕ್ಕ ಅದು ಫಸ್ಟ್ ಕೆ ಆರ್ ನಾರಾಯಣ ಅಕ್ಟೋಬರ್ ಎರಡ್ ಸಾವಿರದ ಹದಿಮೂರು ಫಿಲ್ಮ್ ಫೇರ್ ಅಲ್ಲಿ ಇಂಟರ್ವ್ಯೂ ಅಲ್ಲಿ ಇಂಟರ್ವ್ಯೂ ಅಲ್ಲಿ ಹದಿನೇಳನೇ ವರ್ಷಕ್ಕೆ ಆರ್ಟಿಸ್ಟ್ ಆಗಿ ಆ ಡ್ಯಾಶ್ ಒಂದು ಕೆಲಸದಲ್ಲಿ ಸೇರಿಕೊಳ್ತೀವಿ ಅಂತ ಹೇಳಿರ್ತೀರಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಂಟರ್ವ್ಯೂ ಹೇಳಿದ್ರಿ ಮನೆಯಿಂದ ಹೊರಗಡೆ ಹೋದಂಗೆ ನಾವು ಸ್ವಲ್ಪ ವರ್ಷಗಳಲ್ಲೇ ನಾನು ಫಿಲ್ಮ್ ಸ್ಟಾರ್ ಆಗಿಬಿಟ್ಟೆ ನಂತರ ನಾನು ಡ್ರಗ್ ಎಡಿಟ್ ಅಂತ ಹೇಳಿದ್ರು ನೀವೇ ಹೇಳಿದ್ದಕ್ಕ ಇಲ್ಲಕ್ಕ ಇಲ್ಲ ಒಂದಕ್ಷರೂ ಆ ಕಡೆ ಈ ಕಡೆ ಮಾಡಿಲ್ಲಕ್ಕ ಹೇಗಿತ್ತು ಹಾಗೆ ನಾನು ತಿಂಗಳು ಮತ್ತು ವರ್ಷ ಎಲ್ಲ ಇದರಲ್ಲಿ ಹೇಗಿದೆ ಹಾಗೆ ಹೇಳ್ತಾರೆ ಅದಕ್ಕ ಹಿಮಾಚಲ್ ಪ್ರದೇಶದಲ್ಲಿ ಬಿಜೆಪಿಗಳು ಖುಷಿಯಾಗಿ ಬಿಡ್ತಾರೆ ನಿಮ್ಗೆ ಬೈತಾ ಇದ್ರೆ ರಾಜಕಾರಣದಲ್ಲಿ ಇಲ್ಲ ಅಕ್ಕ ನನ್ನ ಫ್ರೆಂಡ್ಸ್ ಯಾರು ಇಲ್ಲಕ್ಕ ಹಿಮಾಚಲ್ ಪ್ರದೇಶದಲ್ಲಿ ನಿಮ್ಮವ್ರೇ ಇರ್ತಾರ ಈ ತರ ನಗ್ತಾ ಆನ್ಸರೇ ಸಿಕ್ಬಿಡುತ್ತೆ ಸಿಗ್ಬಿಡುತ್ತೆ

2014, 2014 में वो फिल्म ऐसी है जैसे कि तो कौन बने? नरेंद्र मोदी चाय जब मैं इंग्लैंड से आया बहुत गरीबी देखा। ऐसे लोग थे, हर हर थे। mean, yes! हर हर जगह में में मेरी मुझे 2014 ईमानदार इंसान इन, इन, को इस देश ने निकाला दिया है 2014 से चौदह ऐसी यूपीए सरकार अमेरिका में सारे भारतीय स्वतंत्रता नहीं है। एक सिस्टम है, सिस्टम तो ये तो मिले स्वतंत्रता से ना थोड़ा अमेरिका का नेतृत्व लोग कर रहे थे ಆದರೆ ನಮಗೆ ಸಿಕ್ಕಿರೋದು ಎರಡು ಸಾವಿರದ ಹದಿನಾಲ್ಕರಲ್ಲ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಭಾರತಕ್ಕೆ ನೀವು ದೊಡ್ಡವರು ತಿಳಿದವರು ಅಥವಾ ಶಾಲೆ ಮಕ್ಕಳು ಯಾರಾದರೂ ನೋಡ್ತಾ ಇದ್ದರೆ ಈ ಇಂಟರ್ವ್ಯೂ ನೋಡಿ ದೊಡ್ಡ ರಾಜಕಾರಣದಲ್ಲಿದ್ದಾರೆ ಎರಡು ಸಾವಿರದ ಹದಿನಾಲ್ಕು ಅಂತ ಆಪ್ಷನಲ್ಲಿದ್ದರೆ ನಾಲ್ಕು ಆಪ್ಷನಲ್ಲಿ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹತ್ತು ಹತ್ತೊಂಬತ್ತು ನೂರ ನಲ್ವತ್ತೇಳು ಈ ಥರ ಇದ್ದರೆ ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ಹಾಕಿ ಎರಡು ಸಾವಿರದ ಹದಿನಾಲ್ಕರಲ್ಲೆಲ್ಲ ಸ್ವಾತಂತ್ರ್ಯ ಸಿಕ್ಕಿರೋದು ನಮಸ್ತೆ ಎಲ್ಲರಿಗೂ